ಎಷ್ಟು ಗಂಟೆಗೆ, ಎಷ್ಟು ನಿಮಿಷಕ್ಕೆ, ಯಾವ ಸೆಕೆಂಡ್ಗೆ ನೀವು ಒಳಗಡೆ ಬಂದಿದ್ದೀರಿ ಮತ್ತು ನೀವು ಎಷ್ಟು ಜನ ಹೊರಗೆ ಹೋಗಿದ್ದೀರಿ, ನೀವು ಒಂದು ದಿವಸ ಎಷ್ಟು ಹೊತ್ತು, ಎಷ್ಟು ನಿಮಿಷ ಅಥವಾ ಎಷ್ಟು ಗಂಟೆ ಅಥವಾ ಎಷ್ಟು ಗಂಟೆ ಎಷ್ಟು ನಿಮಿಷ ಸೆಕೆಂಡ್ ನೀವು ಒಳಗಡೆ ಇದ್ದೀರಿ, ಇದೆಲ್ಲ ಕೂಡ ಪಟ್ಟಿ ಇದೆ. ಬೇಕಾದರೆ ನಿಮ್ಗೆ ಒಮ್ಮೆ ಓದಿ ಹೇಳ್ತೇನೆ, ಯಾರ್ಯಾರ ಪರ್ಫಾರ್ಮೆನ್ಸ್ ಎಷ್ಟೆಷ್ಟಿದೆ ಅಂತ ಹೇಳಿ ನಮಗೆ ಓದಿ ಹೇಳ್ಬೋದು. ಆಯ್ತು, ನಾನು ನೋಡ್ತೇನೆ. ಮತ್ತೆ ಕ್ವಶನ್ ಅವರ್ ಯಾವಾಗ ಬೇಗ? ಓಕೆ, don't worry. Camera ಇದೆ ನಮ್ಮಲ್ಲಿ, ಎಷ್ಟೆಷ್ಟು ಗಂಟೆಗೆ ಯಾರ್ಯಾರು ಬಂದಿದ್ದಾರಂತೆ ಪ್ರೂಫ್ ಕೊಡ್ತೇನೆ. ಹಾಕಿದ್ದೇನೆ. ಯಾವ ಎಷ್ಟು ಗಂಟೆಗೆ, ಎಷ್ಟು ನಿಮಿಷಕ್ಕೆ, ಯಾವ ಸೆಕೆಂಡ್ಗೆ ನೀವು ಒಳಗಡೆ ಬಂದಿದ್ದೀರಿ ಮತ್ತು ನೀವು ಎಷ್ಟು ಜನ ಹೊರಗೆ ಹೋಗಿದ್ದೀರಿ, ನೀವು ಒಂದು ದಿವಸ ಎಷ್ಟು ಹೊತ್ತು, ಎಷ್ಟು ನಿಮಿಷ ಅಥವಾ ಎಷ್ಟು ಗಂಟೆ ಅಥವಾ ಎಷ್ಟು ಗಂಟೆ ಎಷ್ಟು ನಿಮಿಷ ಸೆಕೆಂಡ್ ನೀವು ಒಳಗಡೆ ಇದ್ದೀರಿ, ಇದೆಲ್ಲ ಕೂಡ ಪಟ್ಟಿ ಇದೆ. ಬೇಕಾದರೆ ನಿಮ್ಗೆ ಒಮ್ಮೆ ಓದಿ ಹೇಳ್ತೇನೆ, ಯಾರ್ಯಾರ ಪರ್ಫಾರ್ಮೆನ್ಸ್ ಎಷ್ಟೆಷ್ಟಿದೆ ಅಂತ ಹೇಳಿ ನಮಗೆ ಓದಿ ಹೇಳ್ಬೋದು. ಅದೇ ನಾನು ಕೊಡ್ತೇನೆ, ನೀವು ಬನ್ನಿ, ನಾನು ತೋರಿಸ್ತೇನೆ ಅಂತ ಹೇಳಿದ್ದೇನೆ ನಾನು. ಈ ರೀತಿ ವಿಚಾರ ಬರ್ತದೆ ಅಂತ ಹೇಳಿ ಕೊನೆ ಸಿಸ್ಟಮ್ ಮಾಡಿಟ್ಟದ್ದು. ಅದಕ್ಕೆ ರಾಜ ವೇಣುಗೋಪಾಲ್ ನಾಯ್ಕ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.